ನಿಂದು ತಾಯಿ ಗುಣ ತೀರೋದಿಲ್ಲ ಋಣ ನೀನು.
ಬಡತನ ನಿಜಕ್ಕೂ ಒಂದು ಶಾಪ. ಈ ಶಾಪಕ್ಕೆ ಗುರಿಯಾದವರ ನೋವಿನ ಕತೆ ಒಂದೊಂದು ಜೀವನದಲ್ಲೂ ಒಂದೊಂದು ರೀತಿ. ಇಂದು ನಾನು ಭೇಟಿ ಮಾಡಿದ ನಾರಾಯಣಮ್ಮ ಮತ್ತು ಚಿನ್ನಪ್ಪರವರದು ಸಹ ಒಂದು ಮನ ಮಿಡಿಯುವ ನೋವಿನ ಕತೆ. ನಾರಾಯಣಮ್ಮನವರಿಗೆ ಕ್ಯಾನ್ಸರ್ ಕಾಯಿಲೆ ಹಾಗೂ ಈ ವೃದ್ಧ ದಂಪತಿಗಳಿಗೆ ಇರಲು ಮನೆ ಸಹ ಇಲ್ಲ. ಈ ನಡುವೆ ವಯಸ್ಸಿಗೆ ಬಂದ ಇಬ್ಬರು ಮಕ್ಕಳನ್ನು ಸಹ ಈ ದಂಪತಿಗಳು ಕಳೆದುಕೊಂಡಿದ್ದಾರೆ. ಅವರ ಆ ಮೂಕ ವೇದನೆ ನಿಜಕ್ಕೂ ನನ್ನಲ್ಲಿ ಕಣ್ಣೀರು ಬರೆಸಿತು. ಅವರಿಗೆ ಒಂದು ಸಣ್ಣ ಸೂರು ಮಾಡಿಕೊಡುವ ಸಂಕಲ್ಪ ಮಾಡಿ ಮಾತು ಕೊಟ್ಟಿದ್ದೇವೆ. ಎರಡು ಮೂರು ದಿನದಲ್ಲಿ ಮನೆಯ ಕೆಲಸ ಶುರು ಮಾಡಲಿದ್ದೇವೆ.
ಹತ್ತೂರು ಹೇಳೋ ನಿನ್ ಚರಿತೆ, ನಾವ್ ಹಾಡೋ ಹಾಡಯ್ಯ.